ಪೆಗ್ ಅಂದರೆ ಎನರ್ಜಿ ಡ್ರಿಂಕ್ ಉಲ್ಟಾ ಹೊಡೆದ ಸಂಜಯ್ ಪಾಟೀಲ್ ನಾನು ಮಹಿಳೆಯರ ಕುರಿತಾಗ್ಲಿ ಅಥವಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುರಿತಾಗ್ಲಿ ಹಗುರವಾಗಿ ಮಾತನಾಡಿಲ್ಲ ಅಷ್ಟಕ್ಕೂ ಅವರ ಹೆಸರನ್ನು ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ ಇದನ್ನು ರಾಜಕೀಯ ಸ್ವಾರ್ಥ ಲಾಭಕ್ಕೆ ಉಪಯೋಗಿಸುತ್ತಿದ್ದಾರೆ ಪೆಗ್ ಅಂದರೆ ಮಧ್ಯ ಎಂದಕ್ಕೆ ತಿಳಿದುಕೊಳ್ಳುತ್ತೀರಿ ಪ್ಯಾಕ್ ಅಂದ್ರೆ ಎನರ್ಜಿ ಡ್ರಿಂಕ್ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಸ್ಪಷ್ಟಪಡಿಸಿದ್ರು ನಗರದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು ನಂದು ಕೈ ಮುಗಿದು ವಿನಂತಿ ಇದೆ ಎಲ್ಲ ಮಾಧ್ಯಮದವ್ರದ್ದು ನಾ ಮೊದ್ಲು ಏನು ಮಾತಾಡಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕಂದ್ರೆ ನಾ ಮಾತಾಡಿ ಇದ್ರಾಗ ಎಲ್ಲರ ಹೆಸರು ಇದ್ರೆ ತಾವು ನನ್ ತೋರಿಸ್ಕೊಡ್ರಿ ಅಲ್ರಿ ಅಕ್ಕಮಾಯಿ ಅಂದ್ರೆ ಅವರೇ ಯಾಕಂತ ನೀವು ಉದ್ಯಮಿಸ್ತಾ ಇದ್ರಿ ಸರ ಒಂದು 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 ನಿಮಿಷ ಒಂದು ನಿಮಿಷ ಈಗ ಏನಂತೂ ನಾ ಏನು ಅಕ್ಕನ ಹೆಸರು ಏನ್ ಮಾತಾಡೇನು ಏನ್ ಕೆಟ್ಟ ಮಾತಾಡೇನು ಹಾಂ ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ದೀರಿ ನೀವು ಎನರ್ಜಿ ಡ್ರಿಂಕ್ ಇರಬೇಕು ಎನರ್ಜಿ ಡ್ರಿಂಕ್ ಇದಾವ ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತಿತ್ತು ಇಲ್ಲ ಸರ ಒಂದ ಒಂದು ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಊಟ ನಾ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ ಒಂದು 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 ನಿಮಿಷ ಒಂದರಿ ಮತ್ತೊಂದು ಮತ್ತೊಂದು ವಿನಂತಿ ನಂತ ಒಂದರೆ ಬಹುಶಃ ನಿನ್ನಿಂದ ಕಾರ್ಯಕ್ರಮ ಭಾಳ ಒಳ್ಳೇದಾಗಿತ್ತು ಅಂತ ಹೆದರಿಕೆ ಆಗೈತಿ ಚುನಾವಣೆ